ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಮಂಡಳದಿಂದ ನವರಾತ್ರಿ ಉತ್ಸವದಲ್ಲಿ ದಾಂಡಿಯಾ ಪ್ರದರ್ಶನ. ಹುಬ್ಬಳ್ಳಿ ತಾಲೂಕಿನ ಜೀವೊತ್ತಮ ಕಾಲೋನಿಯ ಎ ಪಿ ಎಮ್ ಸಿ ನಗರದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಮಂಡಳದ ಮಹಿಳೆಯರು ನವರಾತ್ರಿ ಹಬ್ಬದ ಪ್ರಥಮ ದಿನ ದೇವಿಯ ಪೂಜೆಯ ನಂತರ ದಾಂಡಿಯಾ ಪ್ರದರ್ಶನವನ್ನು ಮಾಡಿದರು. ನವರಾತ್ರಿಯ ದಿನದಿಂದ ಒಂಬತ್ತು ದಿನಗಳ ದೇವಿಯ ವಿಶೇಷ ಪೂಜೆ ನಡೆಯಲಿದ್ದು, ಮಹಿಳೆಯರು ಪ್ರತಿದಿನ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತಾರೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಮಂಡಳದ ಸದಸ್ಯರಾದ ಶ್ರೀಮತಿ ಚೇತನಾ, ಶ್ರೀಮತಿ ನಾಗವೇಣಿ, ಸುಧಾ, ಶೋಭಾ, ಮೀನಾಕ್ಷಿ, ಸನ್ನಿಧಿ, ಲತಾಕುಮಾರಿ, ಪೂಜಾಕುಮಾರಿ, ಪದ್ಮಪ್ರಿಯಾ, ಕುಮಾರಿ ತ್ರಿಷಾ ದಾಂಡ್ಯಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹುಬ್ಬಳ್ಳಿ, ನವನಗರ ಸೇರಿದಂತೆ ವಿವಿಧೆಡೆಯಲ್ಲಿ ನವರಾತ್ರಿಯ ಮೊದಲ ದಿನ ಬೆಳಗ್ಗೆ ಐದರಿಂದಲೇ ಸುಮಂಗಲಿಯರು ಬನ್ನಿಗಿಡಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಭಕ್ತಿ ಶ್ರದ್ಧೆಯಿಂದ ನವರಾತ್ರಿ ದಿನವನ್ನು ಬರಮಾಡಿಕೊಂಡರು. ಸಂಜೆ ದೇವಿ ಪೂಜೆ ಸಲ್ಲಿಸಿ ದೇವಿ ಪುರಾಣವನ್ನು ವಾಚನ ಮಾಡಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ.